ನಮಸ್ಕಾರ ಬಂಧುಗಳೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ಬಂಧುಗಳೇ, ನಮ್ಮ ಶ್ರೀನಿವಾಸ ನಗರ ಲೋಕಾಪುರದಲ್ಲಿ ನಡೆದಿರತಕ್ಕಂತಹ 5 ದಿವಸಗಳ ಕಾಲ ನಡೆದಿರ್ತಕ್ಕಂತಹ ಅದ್ಧೂರಿ ಹಾಗೂ ಅರ್ಥಪೂರ್ಣ ಗಣೇಶೋತ್ಸವದ ಒಂದು ಸಂಕ್ಷಿಪ್ತ ನೋಟವನ್ನು, ಪಕ್ಷಿ ನೋಟವನ್ನು ನೋಡಿಕೊಂಡು ಬರೋಣ. ಗಣೇಶನ ಪ್ರತಿಷ್ಠಾಪನೆಯಿಂದ ಹಿಡಿದುಕೊಂಡು 5 ದಿನಗಳ ಕಾಲ ನಡೆದಿರ್ತಕ್ಕಂತಹ ಕಾರ್ಯಕ್ರಮಗಳು, ನೃತ್ಯೋತ್ಸವ ಹಾಗೂ ಕೊನೆಯ ದಿನ ನಡೆದಿರ್ತಕ್ಕಂತಹ ಒಂದು ವಿಸರ್ಜನಾ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ನೋಟವನ್ನು ನೋಡಿಕೊಂಡು ಬರೋಣ. ಬಂಧುಗಳೇ, ಸಾರ್ವಜನಿಕ ಗಣೇಶೋತ್ಸವದ ಪ್ರಾರಂಭವಾದತಕ್ಕಂಥ ಒಂದು ಕಾರಣ ಏನು ಅಂತಂದರೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಜನರನ್ನು ಪ್ರೇರೇಪಿಸುವುದಾಗಿತ್ತು ಹಾಗೂ ಸಮಾಜದ ಕಟ್ಟಕಡೆಯ ವ್ಯಕ್ತಿಯಲ್ಲಿಯೂ ಸಹಿತ ಸ್ವರಾಜ್ಯದ ಪರಿಕಲ್ಪನೆಯನ್ನು ಮೂಡಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕುವಂತೆ ಮಾಡುವುದಾಗಿತ್ತು. ಈ ನಿಟ್ಟಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಶ್ರೀ ಬಾಲಗಂಗಾಧರನಾಥ್ ತಿಲಕರವರು ಈ ಒಂದು ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದರು. ಇವತ್ತು ದೇಶದ ಎಲ್ಲ ಊರುಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿಯೂ ಸಹಿತ ಈ ಒಂದು ಸಾರ್ವಜನಿಕ ಗಣೇಶೋತ್ಸವ ನಡೀತಾ ಇದೆ. ನಮ್ಮ ಶ್ರೀನಿವಾಸ ನಗರದಲ್ಲಿಯೂ ಸಹಿತ ಸುಮಾರು 13 ವರ್ಷಗಳಿಂದ ಸಾರ್ವಜನಿಕ ಗಣೇಶೋತ್ಸವ ನಡೀತಾ ಇದೆ. ಈ ಗಣೇಶೋತ್ಸವದಲ್ಲಿ ಎಲ್ಲ ಯುವ ಮಿತ್ರರು, ಎಲ್ಲ ಹಿರಿಯರು, ತಾಯಂದಿರು, ಸಹೋದರಿಯರು, ಎಲ್ಲರೂ ಸಹಿತ ಮಕ್ಕಳು ಅತ್ಯುತ್ಸಾಹದಿಂದ ಭಾಗವಹಿಸುವುದರ ಮೂಲಕ ಸತತ 13 ವರ್ಷಗಳಿಂದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ, ಅರ್ಥಪೂರ್ಣವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಈ ಸಲವೂ ಸಹಿತ ಅತ್ಯಂತ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ ಜರುಗಿತು. ನಮ್ಮ ಓಣಿಯಲ್ಲಿರ್ತಕ್ಕಂತಹ ತಾಯಂದಿರು, ಸಹೋದರಿಯರು ಎಲ್ಲರೂ ಸಹಿತ ಕುಂಭಮೇಳ ನಡೆಸುವುದರ ಮೂಲಕ ಗಣೇಶನನ್ನು ಸ್ವಾಗತಿಸಿದರು. ಅದಾದ ನಂತರ ಸುಮಾರು 5 ದಿವಸಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕ ಮಳೆರಾಯನ ಕಾಟ ಇದ್ದರೂ ಸಹಿತ, ಮಳೆಯ ತೊಂದರೆ ಇದ್ದರೂ ಸಹಿತ ಅದನ್ನೆಲ್ಲ ಮೀರಿ, ಆ ಎಲ್ಲ ಸವಾಲುಗಳನ್ನು ಮೀರಿ ನಮ್ಮ ಯುವ ಮಿತ್ರರು, ಸಹೋದರರು 5 ದಿನಗಳ ಕಾಲ ಅತ್ಯಂತ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ರಂಗೋಲಿ ಹಾಕುವುದಾಗಿರ್ಬೋದು, ಮ್ಯೂಸಿಕಲ್ ಚೇರ್ ಆಗಿರ್ಬೋದು, ಆಮೇಲೆ ನೃತ್ಯ ಕಾರ್ಯಕ್ರಮ ಆಗಿರ್ಬೋದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ನಮ್ಮ ಸಹೋದರರು, ಯುವ ಸಹೋದರರು ನಡೆಸಿಕೊಟ್ಟರು. ಆದ್ದರಿಂದ ಅವರಿಗೆ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಇನ್ನೊಂದು ವಿಶೇಷ ಅಂತಂದರೆ, ಎಲ್ಲ ಬಡತನ, ಸಿರಿತನ, ಎಲ್ಲ ಭೇದ ಭಾವಗಳನ್ನು ಮರೆತು, ಎಲ್ಲ ವೃತ್ತಿಯ ಭೇದ ಭಾವಗಳನ್ನು ಮರೆತು, ಎಲ್ಲವನ್ನು ಮರೆತು ಎಲ್ಲರೂ ಒಂದಾಗಿದ್ದು ನಮ್ಮ ಹಿರಿಮೆ ಅಂತೇಳಿ ಹೇಳಿದರೂ ಸಹಿತ ತಪ್ಪಾಗಲಿಕ್ಕಿಲ್ಲ. ಸ್ವಾತಂತ್ರ್ಯ ಹೋರಾಟದಂತೆ ಇವತ್ತೂ ಸಹಿತ ಎಲ್ಲ ಭಾರತೀಯರನ್ನು, ಎಲ್ಲ ಭೇದ ಭಾವಗಳನ್ನು, ಎಲ್ಲವನ್ನು ಮರೆತು ನಾವೆಲ್ಲರೂ ಒಂದಾಗಿ ಭಾರತೀಯರಾಗಿ ಇರುವಂತೆ ಮಾಡುವಂತಹ ಹೋರಾಟಗಳು ಅತ್ಯಂತ ಅವಶ್ಯಕವಾಗಿವೆ, ಕಾರ್ಯಗಳು ಅತ್ಯಂತ ಅವಶ್ಯಕವಾಗಿವೆ. ಅಂತಹ ಕಾರ್ಯವನ್ನು ಈ ಗಣೇಶೋತ್ಸವ ಅಂತಹ ಸಾರ್ವಜನಿಕ ಉತ್ಸವಗಳು ಮಾಡ್ತವೆ ಅಂಥೇಳಿ ನಾವು ಹೆಮ್ಮೆಯಿಂದ ಹೇಳಬಹುದು. ಆ ನಿಟ್ಟಿನಲ್ಲಿ ನಮ್ಮ ಶ್ರೀನಿವಾಸ ನಗರದ ಒಂದು ಕಾರ್ಯಕ್ರಮವೂ ಸಹಿತ ಒಂದು ಅತ್ಯಂತ ಅದ್ಭುತವಾದಂತಹ, ಅರ್ಥಪೂರ್ಣವಾದಂಥ ಒಂದು ಹೆಜ್ಜೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ನಾವು ಹೆಮ್ಮೆ ಪಡುವಂಥ ಒಂದು ಕಾರ್ಯ ಈ ಒಂದು ಉತ್ಸವ ಆಗಿತ್ತು ಅಂತೇಳಿ ಹೇಳ್ಬೋದು. ನಮ್ಮ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ, ಸಂತರ, ಶರಣರ, ದಾಸರ ಮೂಲಭೂತ ಪರಿಕಲ್ಪನೆಗಳಾದ ನಮ್ಮ ಧರ್ಮದ ಮೂಲ ತಿರುಳುಗಳಾದಂತಹ ಸಮಾನತೆ, ಸೌಹಾರ್ದತೆ, ದಾಸೋಹ, ಕಾಯಕ, ಏಕದೇವೋಪಾಸನೆ ಇವೆಲ್ಲವೂ ಸಹಿತ ಈ ಗಣೇಶೋತ್ಸವದಂದು ಸಾಕಾರಗೊಳ್ತಾ ಇದ್ದಾವೆ, ಸಾಕಾರಗೊಂಡವು ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದಾಗಿದೆ. ಸಮಾನತೆ, ಸೌಹಾರ್ದತೆ ಯಾವ ತೆರನಾಗಿ ಅಂತಂದರೆ, ಆ ಓಣಿಯಲ್ಲಿರ್ತಕ್ಕಂತಹ, ನಗರದಲ್ಲಿರ್ತಕ್ಕಂತಹ ಎಲ್ಲರೂ, ಯುವಕರು, ಹಿರಿಯರು, ಕಿರಿಯರು, ಮಕ್ಕಳು, ಎಲ್ಲ ಎಲ್ಲ ನಂಬಿಕೆ ಉಳ್ಳರ್ತಕ್ಕಂಥವರು, ಎಲ್ಲ ಜಾತಿ ಧರ್ಮದವರು ಒಂದಾಗಿ ಎಲ್ಲರೂ ಸಹೋದರ ಭಾವನೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಆದ್ದರಿಂದ ಸಮಾನತೆ ಮತ್ತು ಸೌಹಾರ್ದತೆಗಳು ಯಶಸ್ವಿಯಾಗಿ ಸಾಧನೆಯಾಗ್ತಾ ಇದ್ದಾವೆ. ಇದರ ಜೊತೆಗೆ ದಾಸೋಹ, ಪ್ರತಿ ಗಣೇಶೋತ್ಸವದಲ್ಲಿ ದಾಸೋಹ ಕಾರ್ಯಕ್ರಮ ನಡೆಸ್ತಾ ಇರತಕ್ಕಂಥದ್ದು ನಾವೆಲ್ಲರೂ ಸಹಿತ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಎಲ್ಲರೂ ಕಲಿತು ಸಾಮೂಹಿಕ ಭೋಜನವನ್ನು ಮಾಡುವುದರ ಮುಖಾಂತರ ರಾಷ್ಟ್ರೀಯ ಮನೋಭಾವನೆಯನ್ನು, ಒಗ್ಗಟ್ಟನ್ನು ನಮ್ಮಲ್ಲಿ ಮೂಡಿಸ್ತಾ ಇರ್ತಕ್ಕಂಥದ್ದು. ಕಾಯಕ ಈ ಒಂದು ಕಾರ್ಯಕ್ರಮ ನಡಿಬೇಕಾದರೆ ಗಣೇಶೋತ್ಸವ, ಗಣೇಶನ ಪ್ರತಿಷ್ಠಾಪನೆ ಮಾಡುವುದಕ್ಕಿಂತ ಮೊದಲನೇದಾಗಿ ನಾವು ಪೆಂಡಲ್ನ ರೆಡಿ ಮಾಡಿಕೊಳ್ಬೇಕು, ಉಳಿದೆಲ್ಲ ಕಾರ್ಯಕ್ರಮಗಳ ತಯಾರಿಯನ್ನು ಮಾಡಿಕೊಳ್ಬೇಕು. ಇವೆಲ್ಲವನ್ನು ಎಲ್ಲ ನಮ್ಮ ಯುವ ಮಿತ್ರರು, ಸಹೋದರರು ಕಾಯ ವಾಚ ಮನಸ್ಸ ಅತ್ಯಂತ ಶ್ರದ್ಧೆಯಿಂದ ಇದನ್ನು ಮಾಡುತ್ತಾ ಇದ್ದಾರೆ. ಆದ್ದರಿಂದ ಕಾಯಕ ಒಂದು ತತ್ವವೂ ಸಹಿತ ಈ ಒಂದು ಉತ್ಸವದಲ್ಲಿ ನಾವು ಕಾಣಬಹುದು. ಇನ್ನು ಏಕದೇವೋಪಾಸನೆ, ನಮ್ಮ ನಂಬಿಕೆಗಳು ಯಾವುದೇ ಇದ್ದರೂ ಸಹಿತ, ನಾವು ಪೂಜಿಸ್ತಕ್ಕಂಥ ದೇವರು ಯಾವುದೇ ಇದ್ದರೂ ಸಹಿತ, ಎಲ್ಲರೂ ಸಹಿತ ಆ ವಿಘ್ನ ನಿವಾರಕನ ಮುಂದೆ ಬಂದು ನಾವು ನತಮಸ್ತಕರಾಗಿ ನಿಲ್ಲುವಂಥದ್ದು. ಆಮೇಲೆ ನಮ್ಮ ಇಷ್ಟ ದೇವರನ್ನು ಸಹಿತ ಆ ವಿಘ್ನೇಶ್ವರನಲ್ಲಿ ಕಾಣುವಂಥದ್ದು ಏಕದೇವೋಪಾಸನೆಯ ನಿಜವಾದ ಅರ್ಥ ಅಂತೇಳಿ ನಾವು ಹೇಳ್ಬೋದು. ಏಕಂ ಸತ್ ವಿಪ್ರ ಬಹುಧಾ ವದಂತಿ ಎನ್ನುವಂತೆ ಸತ್ಯ ಒಂದೇ ಆಗಿದ್ದು ವಿವಿಧ ರೂಪಗಳಲ್ಲಿ ಅದನ್ನು ನಾವು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಆರಾಧನೆಯನ್ನು ಮಾಡ್ತಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಾವು ಪೂಜಿಸ್ತಕ್ಕಂಥ ದೇವರು ಯಾರೇ ಆದರೂ ಸಹಿತ, ನಮ್ಮ ನಂಬಿಕೆ ಯಾವುದೇ ಆದರೂ ಸಹಿತ, ಅವೆಲ್ಲವನ್ನು ಸಹಿತ ಈ 5 ದಿನಗಳ ಕಾಲ ನಾವು ವಿಘ್ನೇಶ್ವರನಲ್ಲಿ ನಾವು ಕಾಣ್ತಾ ಇರತಕ್ಕಂಥದ್ದು ಒಂದು ಅದ್ಭುತವಾದಂತಹ ಏಕದೇವೋಪಾಸನೆಯ ಪರಿಕಲ್ಪನೆಯೇ ಸರಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬಹುದು. ನಮ್ಮಲ್ಲಿ ಸಹೋದರತ್ವವನ್ನು, ಏಕತೆಯನ್ನು, ಒಗ್ಗಟ್ಟನ್ನು ಮೂಡಿಸ್ತಕ್ಕಂತಹ ಇಂತಹ ಹಲವಾರು ಕಾರ್ಯಕ್ರಮಗಳು ಇನ್ನಷ್ಟು ಇನ್ನಷ್ಟು ನಡೀಲಿ, ಅರ್ಥಪೂರ್ಣವಾಗಿ ನಡೀಲಿ. ಎಲ್ಲರನ್ನ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಸಹಿತ ಮುಖ್ಯವಾಹಿನಿಗೆ ತರತಕ್ಕಂತಹ ಪ್ರಯತ್ನಗಳು ಸಾಗಲಿ. ಆ ಮೂಲಕ ಭಾರತ ದೇಶವನ್ನು ಉತ್ತುಂಗಕ್ಕೇರಿಸ್ತಕ್ಕಂತಹ ಆರ್ಥಿಕತೆಯಲ್ಲಾಗಿರ್ಬೋದು, ಸಾಮಾಜಿಕ ಪ್ರಗತಿಯಲ್ಲಾಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮ, ಇನ್ನು ಹಲವಾರು ರೀತಿಯಲ್ಲಿ ಸಾಕ್ಷರತೆಯಲ್ಲಾಗಿರ್ಬೋದು, ಕ್ರಿಯಾತ್ಮಕತೆಯಲ್ಲಾಗಿರ್ಬೋದು, ಕೈಗಾರಿಕೆಗಳಲ್ಲಾಗಿರ್ಬೋದು, ಇನ್ನು ಹಲವಾರು ರೀತಿಯಲ್ಲಿ ಈ ದೇಶವನ್ನು ಜಗತ್ತಿನ ಮುಂಚೂಣಿಗೆ ಒಯ್ತಕ್ಕಂಥ ಒಂದು ಪ್ರಯತ್ನಗಳು ಸಣ್ಣ ಸಣ್ಣ ಹಳ್ಳಿಗಳಿಂದಾಗಲಿ, ಸಣ್ಣ ಸಣ್ಣ ಊರುಗಳಿಂದಾಗಲಿ, ಸಣ್ಣ ಸಣ್ಣ ಓಣಿಗಳಿಂದಾಗಲಿ, ಎಲ್ಲರ ಮನೆಗಳಿಂದಾಗಲಿ ಆ ಒಂದು ಕಾರ್ಯಕ್ರಮಕ್ಕೆ ಇಂತಹ ಸಾರ್ವಜನಿಕ ಉತ್ಸವಗಳು ಕಾರಣಕರ್ತರಾಗಲಿ ಅಂಥೇಳಿ ಆಶಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ನಡೆಸಿರ್ತಕ್ಕಂತಹ ಎಲ್ಲ ಯುವ ಮಿತ್ರರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಮನಗಳನ್ನು ಅರ್ಪಿಸ್ತಾ ಇದ್ದೇನೆ.
असतो मा सद्गमय, तमसो मा ज्योतिर्गमय, मृत्योर्मामृतं गमय। सर्वेऽपि सुखिनः सन्तु, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। द्यौः शान्तिः, अन्तरिक्ष शान्तिः, पृथिवी शान्तिः, आपः शान्तिः, ओषधयः शान्तिः, वनस्पतयः शान्तिः, विश्वे देवाः शान्तिः, कामः शान्तिः, क्रोधः शान्तिः, ब्रह्म शान्तिः, सर्वशान्तिः, शान्तिरेव शान्तिः, साम शान्तिरेधि। यतो यत समीहसे ततो नो अभयं कुरु। शन्नः कुरु प्रजाभ्यो भयन्न पशुभ्यः।
सुशान्तिर्भवतु, सुशान्तिर्भवतु, सुशान्तिर्भवतु।
असतो मा सद्गमय, तमसो मा ज्योतिर्गमय, मृत्योर्मामृतं गमय। सर्वेऽपि सुखिनः सन्तु, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। द्यौः शान्तिः, अन्तरिक्ष शान्तिः, पृथिवी शान्तिः, आपः शान्तिः, ओषधयः शान्तिः, वनस्पतयः शान्तिः, विश्वे देवाः शान्तिः, कामः शान्तिः, क्रोधः शान्तिः, ब्रह्म शान्तिः, सर्वशान्तिः, शान्तिरेव शान्तिः।